Taste Daily. Taste the Daily.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಸಂಚಲನ ವಿಚಾರ, ಡಿಕೆಶಿ ಅಧಿಕಾರ ಸ್ವೀಕಾರ ಬಗ್ಗೆ ಚರ್ಚೆ ಹಿನ್ನೆಲೆ ಬೆಂಗಳೂರಿನಲ್ಲಿ ಸಚಿವ priyank kharge ಪ್ರತಿಕ್ರಿಯೆ ಕೊಟ್ಟಿರೋದು. ಇದನ್ನು ಯಾರಾದರೂ ಹೇಳಿದ್ರೆ ಮಾತಾಡಬಹುದು, ಅಧಿಕೃತವಾಗಿ ನಮ್ಮ ನಾಯಕರು ಮಾತಾಡಿಲ್ಲ, congress ಹೈಕಮಾಂಡ್ ಎಲ್ಲವನ್ನೂ ತೀರ್ಮಾನಿಸುತ್ತೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನುವಂಥ ಪ್ರಶ್ನೆಗೆ, ಡಿಕೆಶಿ ಅಧಿಕಾರ ಸ್ವೀಕರಿಸ್ತಾರೆ ಅನ್ನುವಂಥ ಪ್ರಶ್ನೆಗೆ ಬೆಂಗಳೂರಿನಲ್ಲಿ ಸಚಿವ priyank kharge ಅವರು ಈ ರೀತಿಯಾಗಿ ಪ್ರತಿಕ್ರಿಯಿಸಿದ್ದಾರೆ. ಇದನ್ನು ಯಾರು ಹೇಳಿಲ್ಲ, ಇದನ್ನ ಯಾರಾದ್ರೂ ಮಾತಾಡಿದ್ರೆ ಇದನ್ನ ಮಾತಾಡಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಧಿಕೃತವಾಗಿ ನಮ್ಮ ನಾಯಕರು ಇದ್ರ ಬಗ್ಗೆ ಯಾರು ಮಾತಾಡಿಲ್ಲ, ಮತ್ತೆ ಆಮೇಲೆ ಇದನ್ನೆಲ್ಲ ಹೈಕಮಾಂಡ್ ತೀರ್ಮಾನಿಸುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ.
ಈಗ ನನ್ ಬೆಂಬಲಿಗರು ಒಂದ್ ನೂರ್ ಹಾಕ್ತಾರೆ, ಅದಕ್ಕೆಲ್ಲ ಬೇರೆಯವ್ರು ರಿಯಾಕ್ಟ್ ಮಾಡಕ್ ಆಗ್ತದಾ?
ಅಲ್ಲ, ಆ ಥರದ ಏನಾದರೂ
ಸರ್, ಈಗ ಅದಕ್ಕೂ
ಈಗ ಯಾರೋ ನಮ್ಮ ಚಿತ್ತಾಪುರ್ನ ನಮ್ ಜನರು ನಮ್ಮ ನಮ್ ಬಗ್ಗೆ ಏನೋ ಒಳ್ಳೇದು ಹಾರೈಸ್ತಾರೆ, ಅವ್ರೇನೋ ಹಾಕಿರ್ತಾರಪ್ಪ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಲ್ಲಿ, ಅದಕ್ಕೆ ನೀವು ಹೋಗಿ ನಮ್ಮ ಬೇರೆ ಕ್ಯಾಬಿನೆಟ್ ಕೊಲಿಗೆ ಕೇಳಕ್ಕಾಗತ್ತಾ?
ಕ್ರಾಂತಿ ಇದೆಯಾ ಅಂತ. ಹೌದು ಸರ್, ಕರೆಕ್ಟ್.
ಹ್ಮ್. ಸೊ ನೀವ್ ಹೇಳ್ದಂಗೆ ನೀವು ದಯವಿಟ್ಟು ಅಧಿಕೃತವಾದಂತ ಯಾರು ನಮ್ ಲೀಡರ್ಗಳು ಹೇಳಿದ್ರೆ ಅದಕ್ಕೆ
ತಾವು ಡಿ ಸಿ ಆಗ್ಬೇಕು ಅಂತ ನಿಮ್ಮ ಬೆಂಬಲಿಗರು ಕೂಡ.
ಸರ್, ಈಗ ಅಧಿಕೃತವಾಗಿ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ನಾವು ನಾವು ಮಾತನಾಡ್ಕೊಂಡಿದೀವಿ, ಮಾತನಾಡ್ಕೊಂಡಿರೋ ಸತ್ಯನಾ ಸರ್?
ಈಗ ಮತ್ತಾಯ್ತು, ಮುಗೀತಲ್ಲ. ಡಿ ಕೆ ಸಾಹೇಬ್ರು ಹೇಳಿದ್ರಲ್ಲ, ಮತ್ ಮುಗೀತು.
ನಾವು ಮಾತನಾಡ್ಕೊಂಡಿದೀವಿ.
siddaramaiah ಸಾಹೇಬ್ರು ಏನ್ ಹೇಳಿದ್ರು ಅದಕ್ಕೆ?
ಯಾರು ಹೇಳಿದ್ರು?
siddaramaiah ಸಾಹೇಬ್ರು ಏನ್ ಹೇಳಿದ್ರು? ಅವ್ರಿಬ್ರು ಏನ್ ಹೇಳಿದ್ರೆ ಫೈನಲ್ ಅಷ್ಟೇ. ಗೊಂದಲ ಎಲ್ಲಿದ್ರೆ ಬಗೆಹರ್ಲಿಕ್ಕೆ, ಗೊಂದಲ ಇದ್ರೇನೆ, ಗಂಟಿದ್ರೆ ತಾನೇ ಬಿಚ್ಚಕ್ಕೆ. ಗಂಟೆ ಎಲ್ಲ ನೀವೇ ನೀವೇ ಹೇಳ್ತಾ ಇದ್ರೆ ಗಂಟಿದೆ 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 ಅಂತ. ಈಗ ನನ್ ಬೆಂಬಲಿಗರು
ಸತೀಶ್ ಜಾರಕಿಹೊಳಿ ದೆಹಲಿ ಭೇಟಿ ವಿಚಾರ ನಮ್ಮ ನಾಯಕರು ಭೇಟಿ ಕೊಡ್ತಿರಬಹುದು, ಬೆಂಗಳೂರಿನಲ್ಲಿ ಸಚಿವ priyank kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೆಹಲಿಗೆ ಹೋದ್ರೆ ಹೈಕಮಾಂಡ್ ಭೇಟಿ ಮಾಡ್ತಾರೆ, ಅದ್ರಲ್ಲಿ ಏನು ಮರ್ಮ ಇಲ್ಲ, ವಿಶೇಷತೆನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಹಳ ಕೂಲ್ ಆಗಿ ಕಾಮ್ ಆಗಿ ಅದು ಕಾಮನ್ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾರೆ. ದೆಹಲಿಗೆ ಹೋದ್ರೆ ಭೇಟಿ ಮಾಡ್ತಾರೆ, ಅದ್ರಲ್ಲಿ ವಿಶೇಷತೆನೂ ಇಲ್ಲ, ಮರ್ಮನೂ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಜಾರಕಿಹೊಳಿ ಅವರು ಹೋಗಿ ಖರ್ಗೆ ಅವ್ರಿಗೆ ಭೇಟಿ ಆಗಿಲ್ಲ ಅಂದ್ರೆ ಭಗವತ್ ಅವರಿಗೆ ಭೇಟಿ ಆಗ್ತಾರೆ. ದಿನೇಶ್ ಅವರು, ಬೈರೇಗೌಡರು, ಬೇರೆಯವ್ರು ಯಾರಿದ್ರು ಕೂಡ ಹೋಗಿ ನಮ್ಮ ಹೈಕಮಾಂಡಿಗೆ ಭೇಟಿ ಆಗ್ಬೇಕಲ್ಲ. ಹೋಗಿ ಅಲ್ಲಿ ಖರ್ಗೆ ಸಾಹೇಬ್ರಿಗೆ ಭೇಟಿ ಆಗ್ತಾರೆ, ರಾಹುಲ್ ಗಾಂಧಿ ಅವ್ರಿಗೆ ಭೇಟಿ ಆಗ್ತಾರೆ.
ಭೇಟಿ ಹಿನ್ನೆಲೆ ಮರ್ಮ ಸರ್ ಕೇಳ್ತಾರೆ.
ಈಗ ನಾ ಈಗ ನಾ ಒಂದ್ ಎರಡ್ ಮೂರ್ ದಿನದಲ್ಲಿ ನಾನು ಹೋಗ್ತಾ ಇದ್ದೀನಪ್ಪ ಬೆಂಗಳೂರು ಟೆಕ್ ಸಮಿಟಿಗೆ ಇನ್ವಿಟೇಷನ್ಗೆ, ಅದಕ್ಕೆ ಹೆಂಗ್ ಬಿಂಬಿಸ್ತೀರಾ ಮತ್ತೆ? ಹಾ, ಈಗ ನಾಳೆ ಖರ್ಗೆ ಸಾಹೇಬ್ರು ಮನೆಗ್ ಬರ್ತಾರೆ, ಅಲ್ಲಿ ಹೋಗಿ ಮನೆಗ್ ಭೇಟಿ ಆದ್ರೂ ಮತ್ತೆ ನಾಳೆ ನೀವ್ ಹೆಂಗ್ ಬಿಂಬಿಸ್ತೀರಾ ಅದ್ ಮತ್ತೆ?
ದೆಹಲಿ ಹೋಗ್ ದೆಹಲಿ ಭೇಟಿಯ ಮರ್ಮ ಏನು ಅಂತ ಸರ್.
ಏನ್ ಮರ್ಮ ಇಲ್ಲ, ಏನಿಲ್ಲ ಇವ್ರೆ. ಏನೇ ಏನಿದ್ರು ಅವ್ರವ್ರ ಕರ್ಮ. ಇದು dk shivakumar ಸಾಹೇಬರು ಕೂಡ ಹೇಳಿದ್ದಾರೆ, ಸ ನಾವೇನ್ ಇದು ಹೈಕಮಾಂಡ್ ಅವರ ಆದೇಶಕ್ಕೆ ಕಾಯ್ತಾ ಇದೀವಿ, ಅವ್ರು ಯಾವಾಗ ತೀರ್ಮಾನಗಳು ತಗೋತಾರೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಅಂತಾನೆ ಹೇಳಿದ್ದಾರೆ. ಅವರ ಒಂದು ಈ ಸರ್ಕಾರ ನಮ್ಮ ಪಕ್ಷ ವಾಪಸ್ ಬರ್ಬೇಕಾದ ಅಧಿಕಾರಕ್ಕೆ ಬರ್ಬೇಕಾದ್ರೆ ಅವ್ರದ್ದಾದಂಥ ಅಪಾರವಾದಂಥ ಕೊಡುಗೆ ಇದೆ ಅಧ್ಯಕ್ಷರಾಗಿ. ಸೊ ಅವರು ಮತ್ತೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು, ಕೆ ಸಿ ವೇಣುಗೋಪಾಲ್ ಅವರು ಕೂತಿ ಮಾತಾಡಿ ಅದೇನಿದೆ ಪಕ್ಷದ ಹಿತದೃಷ್ಟಿ. ಈಗ ಜಾರಕಿಹೊಳಿ ಅವರು.